ಈಗಾಗಲೇ ನಮ್ಮ ಅಧ್ಯಕ್ಷರಾದ ಮಾನ್ಯ ಕಾಡೇನಹಳ್ಳಿ ನಾಗರಾಜ್ ಅವರು ತಮಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಸಹಕಾರಿ ಕ್ಷೇತ್ರ ಅಂತೇಳಿದ್ರೆ ಅದಕ್ಕೂ ರಾಜಕೀಯೇತರ ಕ್ಷೇತ್ರ ಇದು. ಈಗ ಹಿಂದೆ ಆಡಳಿತವನ್ನು ನಡೆಸ್ತಕ್ಕಂಥ ಎರಡು ಸಲದಿಂದ ಆಡಳಿತವನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಆ ಆಡಳಿತವನ್ನು ನಡೆಸ್ಕೊಂಬಂದವರು ರೈತರಿಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಅವರು ಉತ್ತರ ಕೊಡಬೇಕಾಗ್ತದೆ ಇವತ್ತು. ಇವತ್ತು ಏನು ಬ್ಯಾಂಕ್ ಇರ್ತಕ್ಕಂಥದ್ದೇನು, ಯಾರು ಅರ್ಹ ವ್ಯಕ್ತಿಗಳಿಗೆ ಸಾಲವನ್ನು ಕೊಡ್ತಕ್ಕಂಥ, ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದಾರೆ ಅವರು? ಸಾಲವೇನಾದರೂ ಕೊಟ್ಟಿದ್ದಿದ್ರೆ, ಎಲ್ಲ ಅರ್ಹ ವ್ಯಕ್ತಿಗಳಿಗೂ ಸಾಲವೇನ ಕೊಟ್ಟಿದ್ದಿದ್ರೆ ಇವತ್ತು ವೋಟರ್ ಲಿಸ್ಟ್ನಲ್ಲಿ ಇಷ್ಟು ಸೀಮಿತವಾಗಿರ್ತಕ್ಕಂಥ ವೋಟರ್ ಲಿಸ್ಟ್ ಯಾಕೆ ಬರ್ತಾ ಇತ್ತು ಅಂದರೆ, ಮಾನ್ಯ ಅಧ್ಯಕ್ಷರು ಹೇಳ್ದಂಗೆ ಅವರ ಹಿಂಬಾಲಕರಿಗೆ, ಅವರ ಸಂಬಂಧಿಕರಿಗೆ ಮಾತ್ರ ಒಂದು ಸಾಲವನ್ನು ಕೊಟ್ಕೊಂಡು ಯಾರು ಈ ಬ್ಯಾಂಕಿನ ಮೆಟ್ರಲನ್ನು ಹತ್ತಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿಕೊಂಡಿದ್ದೆ ಇದು. ಮತ್ತೆ ಇವರೆಲ್ಲ ನಮ್ಮ ನಾಯಕರು ಧುರೀಣರೆಲ್ಲ ಮಾತನಾಡಿದಾಗ ಎಲ್ಲನೂ ಒಟ್ಟಿಗೆ ಹೋಗೋಣ, ಆ ರಾಜಕೀಯ ಬೇಕಾಗಿಲ್ಲ ಅಂತೇಳಿ ಇವರೆಲ್ಲ ಮಾತನಾಡಿ ಕೆಲವ್ರನ್ನೆಲ್ಲ ಅನ್ಅಪೋಸ್ ಮಾಡಿದ್ರು. ಅದೇ ರೀತಿ ಬೇರೆ ಕ್ಷೇತ್ರಗಳಲ್ಲಿ ನಾವು ಕಂಟೆಸ್ಟ್ ಮಾಡ್ತೀವಿ ಅನ್ನೋದಾಗ ಅದಕ್ಕೆ ಅವರು ಸಿದ್ಧ. ಅವರು ಕಂಟೆಸ್ಟ್ ಮಾಡಿ ಬೇಕಾಗಿಲ್ಲ, ರಾಜಕೀಯ ಬೇಕಾಗಿಲ್ಲ, ಇದೇನೋ ಒಂದು ರೀತಿ ಮಾಡ್ಕೊಂಡು ಹೋಗೋಣ ಅಂದಕ್ಕೆ ಅವರು ಸೈ ಅಂತಾರೆ. ಮತ್ತು ಬೇರೆ ಇದಕ್ಕೆ ನಮ್ಮ ವ್ಯಕ್ತಿಗಳನ್ನು ಅನ್ಅಪೋಸ್ ಆಗಿ ಮಾಡಬೇಕು ಅಂತ ಹೇಳಿದ್ರೆ ಅಭ್ಯರ್ಥಿಗಳನ್ನು ಅದಕ್ಕೆ ಅವರು ಕೈ ಜೋಡಿಸ್ಲಿಲ್ಲ. ಆದ್ದರಿಂದ ಧೈರ್ಯವಾಗಿ ನಮ್ಮ ಅಭ್ಯರ್ಥಿಗಳು ನಾಲ್ಕು ಜನ ಗೆದ್ದು ಬಂದಿದ್ದಾರೆ. ನಾವು ವಿರೋಧ ಪಕ್ಷದಲ್ಲಿ ಕೂಡ್ತೇವೆ. ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಯಾವ ರೀತಿ ಇದುವರೆಗೂ ಅವ್ಯವಹಾರ ನಡೆದಿದೆ, ಯಾವ ರೀತಿ ಸ್ವಜನ ಪಕ್ಷಪಾತ ನಡೆದಿದೆ, ಅದನ್ನೆಲ್ಲ ಮೆಟ್ಟಿ ನಿಂತು ಇನ್ನು ಮುಂದೆ ಯಾರು ಅರ್ಹರಿದ್ದಾರೆ ಅವ್ರಿಗೆಲ್ಲನೂ ಸಾಲಗಳನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಯಾರು ಗೆದ್ದು ಬಂದಿದ್ದಾರೆ ಅವರು ಆ ಕ್ರಮವನ್ನು ತೆಗೆದುಕೊಳ್ತಾರೆ. ಒಂದು ಸರಿ ದಾರಿಗೆ ತರ್ತಕ್ಕಂಥ ಒಂದು ಕ್ರಮವನ್ನು ಅವರು ಕೈಗೊಳ್ಳದಿದ್ದಾರೆ. ಮತ್ತು ಇವತ್ತು ಗೆದ್ದ ವ್ಯಕ್ತಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ಸೋತ ವ್ಯಕ್ತಿಗಳಿಗೆ ಸ್ವಾಂತವನ್ನು ಹೇಳ್ತೇನೆ. ನಿಮಗೆಲ್ರಿಗೂ ನಮಸ್ಕಾರ.